Hi hello good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಸಪ್ ಸೂಪರಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಿನ್ನೆ ವ್ಲಾಗ್ ಆಗಿರುತ್ತೆ ಇದು. ಏನು ಅಂದರೆ, ಗೌರಿ ಹುಣ್ಣಿಮೆ ಎಲ್ಲ ನಮ್ಮ ಕಡೆ ಎಲ್ಲ ಆರತಿ ಎಲ್ಲ ತಟ್ಟೆಲಿ ಇಟ್ಕೊಂಡು ಗೌರಮ್ಮನ ಬೆಳಗ್ತಾರೆ. ಅಂದರೆ ಮನೇಲಿ ಇಟ್ಟಿರ್ತಾರೆ ಗೌರಮ್ಮನ, ಹೋಗಿ ಬೆಳ್ಕೊಂಬರ್ಬೇಕು. ಎಲ್ಲರೂ ರೆಡಿ ಆಗ್ತಾಯಿದ್ವಿ, ಎಲ್ಲರೂ ಸ್ಯಾರಿ ಉಟ್ಕೊಂಡು ರೆಡಿ ಆಗ್ತಾಯಿದ್ವಿ. ನಾವೆಲ್ಲ ಈ ಹಬ್ಬದಲ್ಲಿ ಸ್ಯಾರಿನೇ ಹಾಕ್ಕೊಳೋದು. ಎಲ್ಲರೂ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಆರತಿ ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು, ನಾನು ಫಸ್ಟ್ ನಮ್ಮ ಮನೆಯಲ್ಲೇ ಬೆಳಗ್ಬಿಟ್ಟೆ. ನಾನು ಆರತಿ ತಟ್ಟೆ ಎಲ್ಲ ತೊಗೊಂಡು ಹೋಗಲಿಲ್ಲ. ನಮ್ಮ ಜಾನು ನಾನು ಆರತಿ ತಟ್ಟೆ ಎಲ್ಲ ಬೆಳಗಿ, ನಮ್ಮ ಜಾನು ಫೈನಲ್ ಲುಕ್ ಈ ಥರ ಇತ್ತು. ತುಂಬ ಸಿಂಪಲ್ ಆ್ಯಂಡ್ ಕ್ಯೂಟ್, ಚೆನ್ನಾಗಿ ಕಾಣಿಸ್ತಾ ಇದ್ಲು ನಮ್ಮ ಜಾನು. ರೆಡಿಯಾಗಿ ಕೆಳಗಡೆ ಹೋಗಬೇಕು ಅಂತ ರೆಡಿ ಆಗ್ತಾಯಿದ್ವಿ. ಅವು ನಮ್ಮ ತಂಗಿ ಅಂದರೆ ಎಲ್ಲ ಸಿಸ್ಟರ್ಸ್ ಅಂದರೆ ರೆಡಿ ಆಗ್ತಾಯಿದ್ರು. ಇವಳು ಸ್ಯಾರಿ ಹಾಕ್ಕೋತೀನಿ ಅಂದ್ಲು, ಬೇಡಮ್ಮ ಸ್ಯಾರಿ ಎಲ್ಲ ಅಂತಂದು ಡ್ರೆಸ್ ಹಾಕಿದೆ. ಅವ್ರ ಅಜ್ಜಿ ಹೊಲಿಸಿರೋ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ನಮ್ಮ ಜಾನು. ನನ್ನ ಮನೆಯಲ್ಲಿ ನಮ್ಮ ಜಾನೂನು ರಾಯರಿಗೆ, ಆಮೇಲೆ ನಮ್ಮ ಮನೆ ದೇವರು ವೀರಭದ್ರೇಶ್ವರರ ಹೆಸ್ರು ಹೇಳಿ ಆರತಿ ಎಲ್ಲ ಮಾಡಿದ್ವಿ. ತುಂಬ ಖುಷಿ ಅವಳಿಗೆ ಈ ಥರ ಹಬ್ಬ ಎಲ್ಲ ಬಂತು ಅಂದರೆ ತುಂಬ ಖುಷಿ. ಎಲ್ಲ ಮುಗಿಸಿ ಕೆಳಗಡೆ ಬಂದೆ. ಇವಳು ನಮ್ಮ ತಂಗಿ ಇನ್ನೂ ರೆಡಿ ಆಗ್ತಾ ಇರಲಿಲ್ಲ. ಇರಕ್ಕ ರೆಡಿ ಆಗ್ತೀನಿ, ಇರಕ್ಕ ರೆಡಿ ಆಗ್ತೀನಿ ಅಂತಲೇ ಇದ್ಲು, ಇನ್ನೂ ರೆಡಿನೇ ಆಗ್ತಿರಲಿಲ್ಲ. ಎಲ್ಲ ರೆಡಿ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ರು. ಇವರು ಅವ್ರ ಮಮ್ಮಿ ಆಂಟಿ ರೆಡಿ ಆದರು. ಆಂಟಿ ದೇವ್ರ ಮನೆ ನೋಡೋಣ ಅಂತ ಹೋಗ್ಬೇಕಂತ ಅಂದ್ಕೊಂಡೆ. ಆಮೇಲೆ ನನ್ನ ಔಟ್ಫಿಟ್ ಈ ಥರ ಇತ್ತು. ನಿನ್ನೆ ಸ್ಯಾರಿ ಹಾಕ್ಕೊಂಡಿದ್ದೆ ನಾನೂ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಿನ್ನೆ. ಆಂಟಿ ಮನೆಯಲ್ಲಿ ಪೂಜೆನೂ ಚೆನ್ನಾಗಿತ್ತು. ನಮ್ಮ ಅಮ್ಮು ರೆಡಿ ಆಗ್ತಾಯಿದ್ಲು, ಅವಳು ರೆಡಿ ಆಗಲಿ ಅಂತ. ಇವಳು ನಮ್ಮ ಜಾನು ಅದು ಹಚ್ಕೋತೀನಿ ಇದು ಹಚ್ಕೋತೀನಿ ಅಂತ ಇದ್ಲು. ಆದರೂ ಸ್ವಲ್ಪ ಕೆನ್ನೆಗೆ ಹಚ್ಚಿದ್ಲು. ಸ್ವಲ್ಪ ಹಚ್ಚಿದ್ದೀನಿ ನಾನೇನು ಜಾಸ್ತಿ ಇಲ್ಲ ಅಂತ ಎಲ್ಲ ಹೇಳ್ತಾಯಿದ್ಲು. ಹೋಗಲಿ ಅವಳು ರೆಡಿ ಆಗಲಿ, ಅವಳ ಪಾಡಿಗೆ ಅವಳು ರೆಡಿ ಆಗಲಿ, ಬೇಗ ಬೇಗ ರೆಡಿ ಆಗು ಅಮ್ಮು ಅಂತ ಹೇಳಿಬಿಟ್ಟು ನಾನು ದೇವ್ರ ಮನೆ ನೋಡೋಣ ಅಂತ ಬಂದೆ. ಆಂಟಿ ಎಲ್ಲ ತಟ್ಟೆ ರೆಡಿ ಮಾಡಿ ಇಟ್ಟಿದ್ರು ಆಲ್ರೆಡಿ. ಊದಿನ ಕಡ್ಡಿ ಎಲ್ಲ ನೋಡಿ ತೆಗಿತಾಯಿದ್ರು. ಆಂಟಿ ದೇವ್ರ ಮನೆ ಇದು ತುಂಬ ಚೆನ್ನಾಗಿರುತ್ತೆ. ಆಂಟಿನೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು, ಇದು ನಮ್ಮ ಎರಡನೇ ತಂಗಿ, ಈಗ ಅಕ್ಕ ತಂಗಿ ಫುಲ್ ರೆಡಿ ಆಗ್ತಾಯಿದ್ದಾರೆ. ಅಕ್ಕ ತಂಗಿನ ರೆಡಿ ಮಾಡ್ತಾ ಇದ್ದಾರೆ. ಅದು ಹಚ್ಕೊಂಡು ಇದು ಹಚ್ಕೊಂಡು ಫೈನಲಿ ನಾವು ಹೋಗಿರೋದು ಎಷ್ಟು ಗೊತ್ತಾ, ಎಂಟೂವರೆಗೆ ಹೋಗಿದ್ದೀವಿ ನಿನ್ನೆ. ಗೌರ ಗೌರಿನ ಬೆಳಗೋಕ್ಕೆ ಎಂಟೂವರೆಗೆ ಹೋಗಿದ್ದೀವಿ. ಅಷ್ಟೊತ್ತವರೆಗೂ ಟೈಮ್ ತೊಗೊಂಡ್ರು.
ತುಂಬ ಚೆನ್ನಾಗಿ ರೆಡಿ ಆದರು. ಸಿಂಪಲ್, ಎಲ್ಲರೂ ಸಿಂಪಲ್ಲೇ ಚೆನ್ನಾಗಿ ರೆಡಿಯಾಗಿದ್ವಿ. ರೆಡಿಯಾಗಿ ಹೊರಡೋಣ ಅಂತ ಹೋ ಬನ್ನಿ ಬೇಗ ಬೇಗ ಅಂದ್ರೂ ಇಲ್ಲ ಇರಕ್ಕ ಇರಕ್ಕ ಅಂತಲೇ ರೆಡಿ ಆಗ್ತಾಯಿದ್ರು. ಅಕ್ಕ ಅಕ್ಕ ತಂಗಿನ ರೆಡಿ ಮಾಡ್ತಾನೇ ಇದ್ಲು. ನೋಡಿ ನಾವು ನೋಡ್ತಾನೇ ಇದ್ವಿ, ನೋಡೋಣ ಇವ್ರು ಎಷ್ಟು ಗಂಟೆಗೆ ಬರ್ತಾರೆ ಅಂತ. ಲಿಪ್ಸ್ಟಿಕ್ಕು, I shadow, Kajal ಎಲ್ಲ ಹಚ್ಕೊಂಡು ರೆಡಿಯಾಗಿ ಹೊರಡಷ್ಟಿಗೆ ಫೈನಲಿ ಏಯ್ಟ್ ತರ್ಟಿ ಆಗಿತ್ತು. ಪರವಾಗಿಲ್ಲ ಅಂತ ಅಂದ್ಕೊಂಡು ನಿಧಾನವಾಗಿ ಹೋದ್ವಿ. ಚೆನ್ನಾಗಿ ಗೌರಮ್ಮನೆಲ್ಲ ಬೆಳಗೋಕ್ಕೆ ಹೋಗಿ ಬಂದ್ವಿ. ಮುಂದೆ ನೋಡಿ ವಿಡಿಯೋ ಗೊತ್ತಾಗುತ್ತೆ. ದಯವಿಟ್ಟು ಕೊನೆ ತನಕ ನೋಡಿ ವಿಡಿಯೋನ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರ, ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಫೈನಲಿ ಹೋಗೋಕೆ ರೆಡಿ ಆದ್ವಿ. ಮನೇಲಿ ಬೆಳಗ್ಬಿಟ್ಟು ಹೊರಡ್ತೀವಿ ನಾವು. ಬಂದು ಹೊರಗಡೆ ಬಂದಳು ಹೊರಗಡೆ ಬಂದಳು ಅಕ್ಕ ಇರಕ್ಕ ಬಳೆ ಮರ್ತಿದ್ದೀನಿ ಅಂತ ಮತ್ತೆ ಹೋದ್ಲು. ಬಳೆ ಹಾಕ್ಕೊಂಡು ಬಂದಳು. ಇವಳು ನನ್ನ ಮಗಳು, ನಾನು ಹಿಡ್ಕೋತೀನಿ ಆರತಿ ತಟ್ಟೆ ಅಂತ ಹಠ ಮಾಡ್ತಾಯಿದ್ಲು. ಆಂಟಿ ಸ್ವಲ್ಪ ಹಿಡ್ಕೊ ಅಂತ ಕೊಟ್ಟರು. ಆಯಿತು ಅಂತ ಅವಳು ಸಮಾಧಾನಕ್ಕೆ ಹಿಡ್ಕೊಂಡ್ಳು. ಅಲ್ಲಿ ಫೈನಲಿ ಹೊರಟ್ವಿ ಎಲ್ಲರೂ. ನಾನು, ನಮ್ಮ ಇಬ್ಬರು ತಂಗಿಯಂದರು, ನನ್ನ ಮಗಳು, ಆಂಟಿ ಎಲ್ಲರೂ ಹೊರಟ್ವಿ. ಎಲ್ಲರೂ ಫೈನಲ್ ಲುಕ್ ಈ ಥರ ಇತ್ತು. ನನ್ನ ಮಗಳು ಫ್ರಾಕು, ನಮ್ಮ ಎರಡನೇ ತಂಗಿ ಸ್ಯಾರಿ, ಇನ್ನೊಬ್ಬಳು ಲಂಗ ದಾವಣಿ, ಲಂಗ ಬ್ಲೌಸ್ ಥರ ಹಾಕಿದ್ಲು. ತುಂಬ ಎಲ್ಲರೂ ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿದ್ವಿ. ಇಲ್ಲಿ ಆಂಟಿ ಬರ್ತೀನಿ ಅಂದರು, ಆಯಿತು ಅಂತ ನಿಂತ್ವಿ. ಅವರೂ ಬಂದರು, ಆಂಟಿನೂ ಬಂದರು. ಆಮೇಲೆ ಇನ್ನು ಇಬ್ಬರು, ಮೂವರು, ಮೂರು ಜನ ಹುಡುಗರು ಬಂದರು. ಇವರು ಎಲ್ಲ ಸ್ಯಾರಿ ಹಾಕ್ಕೊಂಡಿದ್ರು. ನಾನು ಸ್ಯಾರಿ ಹಾಕ್ಕೊಂಡಿನಿ ಅಂತ ಇವಳು ತೋರಿಸ್ತಾ ಇದ್ಲು. ಆಯಿತು ಅಂತ ನೋಡಿದ್ವಿ. ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ನಿನ್ನೆ. ಎಲ್ಲರೂ ತುಂಬ ಅಂದರೆ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು. ಸ್ಯಾರಿ ಸ್ಯಾರಿ ಹಾಕ್ಕೊಂಡು, ಡ್ರೆಸ್ ಹಾಕ್ಕೊಂಡು. ಅದು ಇನ್ನೊಂದು ಏನಂದರೆ ನನ್ನ ಮಗಳು ಹಠ ಮಾಡಲಿಲ್ಲ, ಅದೇ ಒಂದು ಫುಲ್ ಖುಷಿ ನನಗೆ, ಸ್ಯಾರಿ ಹಾಕ್ಕೊಂತೀನಿ ಅಂತ. ಫೈನಲಿ ಗೌರಿ ಇಟ್ಟಿರೋ ಮನೆಗೆ ಬಂದ್ವಿ. ಗೌರಮ್ಮನ ಬೆಳಗ್ತಾಯಿದ್ರು ಅಲ್ಲಿ ಯಾರೋ ಒಬ್ಬರು. ಅವ್ರದ್ದಾದ್ಮೇಲೆ ನಾವು ಬೆಳಗಬೇಕು ಅಂತ ನಿಂತಿದ್ವಿ. ಅವರೆಲ್ಲ ಹಾಡು ಹಾಡ್ತಾಯಿದ್ರು. ಹಾಡು ಹಾಡ್ಕೊಂಡು ಹಾಡು ಹಾಡು ಹಾಡಾದ್ಮೇಲೆ ಗೌರಮ್ಮನ ಬೆಳಗೋದು. ಹಾಡು ಹಾಡ್ತಾನೆ ಗೌರಮ್ಮನ ಬೆಳಗ್ತಾರೆ, ಬೆಳಗಿದ್ರು. ಆಮೇಲೆ ನಾವು ಅವ್ರದ್ದೆಲ್ಲ ಮುಗಿದ್ಮೇಲೆ ನಿಧಾನವಾಗಿ ಬೆಳಗೋಣ ಇರಿ ಅಂತ ನಿಂತ್ವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಇಲ್ಲಿ ನಮ್ಮ ಚಿನ್ನ ಕುರುಳಿ ಪಟಾಕಿ ಹೊಡಿತೀನಿ ಪಟಾಕಿ ಹೊಡಿತೀನಿ ಅಂತ ನನ್ನ ಮಗಳು ಹಠ ಮಾಡ್ತಾಯಿದ್ಲು. ಅವಳನ್ನ ರಂಸಿ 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 ನಿಲ್ಲಿಸಿ ನಿಲ್ಲಿಸಿ ನನಗೂ ಸಾಕಾಯಿತು. ಆಮೇಲೆ ಅವಳೇ ಸೈಲೆಂಟ್ ಆದ್ಲು ಹೋಗಲಿ ಅಂತ.
ಪಟಾಕಿ ಎಲ್ಲ ಮನೆಗೆ ಬಂದು ಹೊಡ್ ಹೊಡಿಯೋಣ ಅಂತ ಹೇಳ್ತಾ ಇದ್ದೆ, ಆಯಿತು ಅಂದ್ಲು. ಈ ಥರ ಡೆಕೋರೇಷನ್ ಮಾಡಿದರು ಗೌರಮ್ಮನ, ತುಂಬ ಚೆನ್ನಾಗಿ ಮಾಡಿದರು. ಆದರೆ ನಾವು ಹೋದಾಗ ಯಾವುದು ಯಾರೂ ಗಲಾಟೆ ಗಲಾಟೆ ಏನು ಅಷ್ಟು ಇರಲಿಲ್ಲ, ಮುಂಚೆ ಗಲಾಟೆ ಇತ್ತು. ಈ ಥರ ಡೆಕೋರೇಷನ್ ಮಾಡಿರ್ತಾರೆ, ಹಳ್ಳಿಗಳಲ್ಲೆಲ್ಲ ಇದೇ ಥರ ಇರುತ್ತೆ. ತುಂಬ ಮನೇಲಿಟ್ಟಿರ್ತಾರೆ ಗೌರಮ್ಮನ, ಹೋಗಿ ಎಲ್ಲರೂ ಅವತ್ತಿನ ದಿನ ಅಲ್ಲಿ ಹೋಗಿ ಬೆಳ್ಕೊಂಡು ಬರ್ತಾರೆ. ನಾವು ಬೆಳಗಬೇಕು ಅಂತ ನಾವು ಬೆಳಗ್ತಾ ಇದ್ವಿ, ನಮ್ದು ನಮ್ಮ ಸರದಿತ್ತು. ಇವಳು ಇಲ್ಲಿ ಹೊರಗಡೆ ಪಟಾಕಿ ಹೊಡಿತಾ ಇದ್ಲು, <laughs> ಅದು ಹೋಯಿತು. ಅದೆಲ್ಲ ಅಲ್ಲಿ ಮುಗಿಸ್ಕೊಂಡು ನಮ್ಮ ಏರಿಯಾ ಶ್ರೀದೇವಿ ಗುಡಿಗೆ ಬಂದ್ವಿ. ಇಲ್ಲಿನೂ ಬೆಳಕೊಂಡು ಹೋಗ್ತಾರೆ. ಇದು ನಮ್ಮ ಏರಿಯಾದಲ್ಲಿರೋ ಗುಡಿ. ಇಲ್ಲಿ ದಸರಾ ಹಬ್ಬ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಒಂಬತ್ತು ದಿನವೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಪ್ರಸಾದ ಇರುತ್ತೆ, ಪುರಾಣ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿನೂ ಬೆಳಗ್ತಾ ಇದ್ದರು. ಅಲ್ಲಿ ಪಟಾಕಿ ಹೊಡಿತಾ ಇದ್ರಲ್ಲ, ಅದನ್ನೆಲ್ಲ ನೋಡ್ತಾ ನಿಂತಿದ್ದರು. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಒಳಗಡೆ ಬೆಳಗಿದ್ರೆ ಆಯಿತು. ಇದೇ ನೋಡಿ ಅಮ್ಮ ತುಂಬ ಶಾಂತವಾಗಿದ್ದಾರೆ, ತುಂಬ ಚೆನ್ನಾಗಿದೆ ಗುಡಿ. ಇವ್ರದ್ದು ನನ್ನ ನಿನ್ನೆ ನನ್ನ ಫೋನಲ್ಲಿ ಇವ್ರದ್ದು ಫೋಟೋ ಶೂಟೇ ಮುಗಿಲಿಲ್ಲ. ಹತ್ತೂವರೆವರೆಗೂ ಫೋಟೋನೇ ತೆಗಿಯೋದೇ ಆಯಿತು ಇವ್ರದ್ದು. ಬರೀ ಫೋಟೋ ಶೂಟೇ ಆಯಿತು, ವಿಡಿಯೋ, ಫೋಟೋ ಶೂಟ್, ರೀಲ್ಸ್ ಇದೇ ಆಯಿತು. ಇದೆಲ್ಲ ನಮ್ಮ ಗ್ಯಾಂಗು, ನಾವೆಲ್ಲಿ ಹೋದರೂ ಜೊತೆಗೆ ಹೋಗೋದು, ಈ ಥರ ನಮ್ಮ ಗ್ಯಾಂಗು. ಎಲ್ಲರೂ ನಾ ಬೆಳಗಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಇಲ್ಲಿನೂ ಹಾಡು ಹಾಡ್ತಾನೆ ಬೆಳಗಿದ್ರು. ಎಲ್ಲರದು ಪ್ಲೇಟ್ ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ಬೆಳಗಬೇಕು ಅಲ್ವಾ, ಬೆಳಗಿ ತುಂಬ ಚೆನ್ನಾಗಿತ್ತು ನಿನ್ನೆ ಟೈಮ್. ಈ ಥರ ಹಬ್ಬ ಈ ಥರ ಎಲ್ಲ ಬಂದುಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ಪ್ಲೇಟ್ ಬೆಳಗ್ತಾಯಿದ್ವಿ. ಎಲ್ಲರೂ ನಿನ್ನೆ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು. ನಾನೇ ಅರ್ಧ ಕಣ್ಣು ಬಿಟ್ಬಿಟ್ಟಿದ್ದೀನಿ ಎಲ್ಲರಿಗೂ, ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟಿಗೆ ನೈನ್ ತರ್ಟಿ, ಒಂಬತ್ತುವರೆ ಆಗಿತ್ತು. ಆಂಟೀರು, ನಾವು, ಹುಡುಗರು ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಬೆಳಗಿದ್ವಿ ಆರತಿನ. ತುಂಬ ಚೆನ್ನಾಗಿತ್ತು ನಿನ್ನೆ ಗೌರಿ ಹಬ್ಬ. ಇವತ್ತು ಬೆಳಗ್ತಾರೆ, ಶನಿವಾರವರೆಗೂ ಬೆಳಗ್ತಾರೆ ಮೇ ಬಿ, ಏನೋ ಗೊತ್ತಿಲ್ಲ, ಬೆಳಗ್ತಾರೆ ಒಟ್ಟಿನಲ್ಲಿ ಇವತ್ತೂ ಬೆಳಗ್ತಾರೆ. ನನ್ನ ಮಗಳು ಅಮ್ಮ ನಂದು ಒಂದು ವಿಡಿಯೋ ಮಾಡು ಅಂತ ಈ ಥರ ತೆಗ್ತಿದ್ಲು. ಪಟಾಕಿ ಎಲ್ಲ ಹಚ್ಚಿ ಇವ್ರನ್ನ ಮನೆಗೆ ಕರೆಸ್ಕೊತಾ ಇದ್ವಿ ನಾವು. ಎಲ್ಲರೂ ಪಟಾಕಿ ಹಚ್ಚಿದ್ರು ಅಲ್ವಾ, ಸ್ಲೋ ಮೋಷನ್ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿದೆ. ಈ ಥರ ಪಟಾಕಿ ಎಲ್ಲ ಹಚ್ಚಿ ಫೈನಲಿ ಮನೆಗೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಿನ್ನೆ. ಪಟಾಕಿ ಎಲ್ಲ ಹೊಡೆದು ಬಾಣ ಎಲ್ಲರೂ ನಿನ್ನೆ ಹಬ್ಬ ಚೆನ್ನಾಗಿ ಮಾಡಿದರು. ನಾವೂ ಚೆನ್ನಾಗಿ ಮಾಡಿದ್ವಿ ಹುಡುಗರೆಲ್ಲರೂ ಸೇರಿ. ಈ ಥರ ಇತ್ತು ಫೈನಲಿ ನಮ್ಮ ಹಬ್ಬ, ಗೌರಿ ಹಬ್ಬ ಈ ಥರ ಇತ್ತು. ನಿಮ್ಮೂರಲ್ಲಿ ಯಾವ್ಯಾವ ಥರ ಹಬ್ಬ ಮಾಡ್ತಾರೆ ಕಮೆಂಟ್ ಮಾಡಿ. ಆ್ಯಂಡ್ ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅದನ್ನು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಎಲ್ಲಿಂದ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ.
ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ಸ್ವಲ್ಪ ಟಿಪ್ಸ್ ಕೊಡಿ ಆ್ಯಂಡ್ ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದರೆ ನನಗೂ ಹೋ ನನ್ನ ವಿಡಿಯೋಸು ಕೊನೆ ತನಕ ನೋಡ್ತಾರೆ, ನನ್ನ ಮಿಸ್ಟೇಕ್ ಏನಿದ್ರೂ ನಿಮಗೆ ಗೊತ್ತಾಗುತ್ತೆ ಅಲ್ಲ. ಸೊ ಹಾಗಾಗಿ ಕೊನೆ ತನಕ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಫೈನಲಿ ಈ ಥರ ಹಬ್ಬ ಎಲ್ಲ ಆಚರಿಸ್ಕೊಂಡ್ವಿ. ಅಂಕಲ್ ಇನ್ನೊಂದು ಪಟಾಕಿ ಇದೆ ಇರು ನಿಲ್ಲು ಅಂತ ಅವ್ರನ್ನೆಲ್ಲ ನಿಲ್ಲಿಸಿ ಪಟಾಕಿ ಹೊಡ್ ಹೊಡೆದು ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ. ನಿನ್ನೆ ಫುಲ್ ಎಲ್ಲರೂ ಖುಷಿ ಫುಲ್ ಖುಷಿ ಆಗ್ಬಿಟ್ಟಿದ್ರು. ನನ್ನ ಮಗಳು ಫುಲ್ ಖುಷಿಯಲ್ಲಿದ್ಲು. ಫೈನಲಿ ಹಬ್ಬ ಈ ಥರ ಆಚರಿಸಿದ್ವಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಹಬ್ಬ ತುಂಬ ಚೆನ್ನಾಗಿ ಆಚರಿಸ್ತಾರೆ. ನಮ್ಮೂರಲ್ಲಿ ನಾವು ಈ ಥರ ಹಬ್ಬ ಸಿಂಪಲ್ಲಾಗಿ ಆಚರಿಸಿದ್ವಿ ಆಚರಿಸಿದ್ವಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ತುಳಸಿ ಕಟ್ಟೆಗೂ ಬೆಳಗ್ತಾರೆ ಅಲ್ವಾ, ಮನೆಗೆ ತುಳಸಿ ಕಟ್ಟೆಗೆ ಚಂದಪ್ಪಗೆ ಅದನ್ನೆಲ್ಲ ಬೆಳಗಿ ಫೈನಲ್ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಫೋಟೋಸ್ ಎಲ್ಲ ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಈ ಥರ ಫೋಟೋಸ್ ಇತ್ತು. ಫೈನಲಿ ಎಲ್ಲ ಫೋಟೋ ತೆಗೆಸ್ಕೊಂಡು ಮನೆಗೆ ಹೋಗಿ ಎಲ್ಲ ಮುಗಿಸಿ ಮಲಗೋಷ್ಟಿಗೆ ನಿನ್ನೆ ಹನ್ನೊಂದುವರೆ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.